ಪ್ರಾರಂಭ ಆಗಿದ್ದು ಒಂದು ದೊಡ್ಡ ಕುಟುಂಬ, ಇತಿಹಾಸ, ಪ್ರಾಮಾಣಿಕತೆ, ಏನು ಜನರ ಬದುಕಿನ ಬಗ್ಗೆ, ಸರ್ಕಾರ ಆಡಳಿತದ ಬಗ್ಗೆ, ಅಧಿಕಾರಿಗಳ ಆಡಳಿತದ ಬಗ್ಗೆ ಎಲ್ಲ ಕೂಡ ಒಂದು ಎಚ್ಚರಿಕೆಯ ಗಂಟೆಯಾಗಿ ಕೆಲಸ ಮಾಡಿದ್ದನ್ನು ನಾವು ನೋಡಿದ್ದೇವೆ. ನಾವೆಲ್ಲ ಯಾವುದೇ ಬೇಕಾದಷ್ಟು ಮಾಧ್ಯಮಗಳು ಹೊಸದಾಗಿ ಉಟ್ಕೊಂಡಿದೆ, ಆದರೆ Prajavani ಯಲ್ಲಿ ಬಂತು ಅಂತಂದರೆ ಜನ ಇದು ಸತ್ಯಕ್ಕೆ ಭಾಳ ಹತ್ತಿರವಾಗಿದೆ ಅಂಥೇಳಿ ಎಲ್ಲರೂ ಕೂಡ ಒಂದು ದೊಡ್ಡ ನಂಬಿಕೆ ಇದೆ. ಸೊ ಒಳ್ಳೆ ಇತಿಹಾಸ ಇದೆ. ಯಾವುದು ಕೂಡ ನಾನು ನೋಡ್ದಂಗೆ ಒಬ್ಬರೂ ಕೂಡ ಎಕ್ಸ್ಪ್ಲಾಟೇಷನ್ ಮಾಡಿದ್ದು, ಸುಮ್ಮನೆ ಆಧಾರ ಇಲ್ಲದೆ ಒಂದು ಸ್ಟೋರಿ ಬರೆದದ್ದು ಯಾವುದು ಕೂಡ ನಾನು ನೋಡಿಲ್ಲ. ವಿಶ್ವದಂಥ ಗಮನ ನಮ್ಮೆಲ್ಲ ರಾಜಕಾರಣಿಗಳು, ನಾನು ನೋಡಲಿಲ್ಲ ಅಂದ್ರೂ ನಮ್ಮ ಅವ್ರವ್ರ ಸ್ಟಾಫ್ಗಳು ನೋಡ್ಬಿಟ್ಟು ನನಗೆ ಹೇಳ್ತಾರೆ ಇಂತಿಂಥದ್ದು ಬಂದಿದೆ ಅಂತೇಳಿ. ಸೊ Prajavani ಅಂತಂದರೆ ಪ್ರಜೆಗಳ ಒಂದು ವಾಣಿ.
Thank you sir.